ನಮಸ್ತೆ, Vinu ಕುಟುಂಬದ ನನ್ನ ಎಲ್ಲ ಸದಸ್ಯರಿಗೂ ಸ್ವಾಗತ. ಬನ್ನಿ, ನಾವಿವತ್ತು ಕ್ವಿಕ್ ಆಗಿ ಹಲಸಿನ ಬೀಜದ ಸಾಂಬಾರ್ನ ಹೇಗ್ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಒಂದು ಬೌಲ್ನಷ್ಟು ಹಲಸಿನ ಬೀಜನ ತಗೊಂಡಿದ್ದೀನಿ. ಇದನ್ನ ನಾನು ಒಣಗಿಸಿ ಇಟ್ಕೊಂಡಿದ್ದೀನಿ. ಹಾಗಾಗಿ ಮೊದಲಿಗೆ ನಾವು ಹಲಸಿನ ಬೀಜನ ಜಜ್ಜಿ ಅದರ ಸಿಪ್ಪೆನ ಬಿಡಿಸಿ ಈ ರೀತಿ ಸಣ್ಣ ಸಣ್ಣ ಪೀಸ್ ಆಗಿ ಮಾಡ್ಕೋಬೇಕು. ನೀವೇನಾದ್ರೂ ಹಸಿ ಹಲಸಿನ ಬೀಜನ ತಗೊಳ್ತಾ ಇದ್ದೀರಾ, ಒಣಗಿಸಿಲ್ಲ ಅದನ್ನ ಜಾಸ್ತಿ ಅಂತ ಅಂದ್ರೆ ಈ ರೀತಿ ಜಜ್ಜಿ ಸಿಪ್ಪೆನ ಬಿಡಿಸಿ ಹಾಗೇನೆ ಹಾಕೊಳ್ಬಹುದು, ಅದು ಬೇಯುತ್ತೆ. ಬಟ್ ಇಲ್ಲಿ ನಾನು ಒಣಗ್ಸಿರೋದ್ರಿಂದ, ಚೆನ್ನಾಗಿ ಒಣಗ್ಸಿರೋದ್ರಿಂದ ಈ ರೀತಿ ಸಣ್ಣ ಸಣ್ಣ ಪೀಸ್ ಆಗಿ ಮಾಡ್ಕೊಳ್ತಿದ್ದೀನಿ. ಆವಾಗ ಅದು ನೀಟಾಗಿ ಬೇಳೆ ಜೊತೆ ಬೇಯುತ್ತೆ. ಈ ರೀತಿ ಆದಷ್ಟು ಸಣ್ಣ ಸಣ್ಣ ಪೀಸ್ ಆಗಿ ಮಾಡ್ಕೊಳ್ಳಿ. ಎಲ್ಲಾನು ಸಣ್ಣ ಪೀಸ್ ಆಗಿ ಸಿಪ್ಪೆ ತೆಗೆದು ಪೀಸ್ ಮಾಡ್ಕೊಂಡಿದ್ದೀನಿ. ಇದನ್ನ ಚೆನ್ನಾಗಿ ವಾಶ್ ಮಾಡ್ಕೊಂಡು ಈಗ ಒಂದು ಕುಕ್ಕರ್ಗೆ ಒಂದು ಚಿಕ್ಕ ಬೌಲ್ ಅಂದ್ರೆ ಒಂದು ಟೀ ಲೋಟದಷ್ಟು ಬೇಳೆಯನ್ನ, ತೊಗರಿ ಬೇಳೆಯನ್ನ ಹಾಕೊಳ್ತಾ ಇದ್ದೀನಿ. ಈ ಸಾಂಬಾರು 3ರಿಂದ 4 ಜನಕ್ಕೆ ಅಳತೆ ಆಗತ್ತೆ. ಬೇಳೆನ ಚೆನ್ನಾಗಿ ತೊಳೆದು ಅದೇ ಲೋಟದಲ್ಲಿ 3ರಿಂದ 4 ಲೋಟ ನೀರ್ ಹಾಕೊಳ್ಳಿ. ಅದಕ್ಕೆ ಏನ್ ನಾವು ತೊಳೆದು ಇಟ್ಕೊಂಡಿದೀವಿ ಹಲಸಿನ ಬೀಜನ ಹಾಕೊಂಡು ಸ್ವಲ್ಪ ಅರಿಶಿನ ಹಾಕೊಂಡು ಕುಕ್ಕರ್ ಮುಚ್ಚಳ ಮುಚ್ಚಿ 3 ವಿಷಲ್ನ ಕೂಗಿಸ್ಕೋಬೇಕು. ನಾನಿಲ್ಲಿ 3 ವಿಷಲ್ನ ಕೂಗಿಸ್ಕೊಂಡಿದ್ದೀನಿ. 3 ವಿಷಲ್ಗೆನೆ ಬೇಳೆ ಮತ್ತೆ ಹಲಸಿನ ಬೀಜ ಎಲ್ಲ ಚೆನ್ನಾಗಿ ಬೆಂದಿತ್ತು. ಕುಕ್ಕರ್ ಕೂಗಿದೆ. ಇವಾಗ ಒಂದು ಪಾತ್ರೆಗೆ 1 ಸ್ಪೂನ್ ಎಣ್ಣೆ ಹಾಕೊಂಡು ಸಾಸಿವೆ, ಸ್ವಲ್ಪ ಜೀರಿಗೆ, ಹಾಗೆ ಸ್ವಲ್ಪ ಒಣಮೆಣಸಿನ್ಕಾಯಿ ಮತ್ತು ಒಂದು ಗೆಡ್ಡೆ ಬೆಳ್ಳುಳ್ಳಿನ ನಾನಿಲ್ಲಿ ಸಿಪ್ಪೆ ಬಿಡಿಸಿ ಜಜ್ಜಿ ಹಾಕೊಂಡಿದ್ದೀನಿ. ಇದನ್ನೆಲ್ಲ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ನಂತರ ಒಂದು ದಪ್ಪ ಸೈಜ್ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿಕೊಂಡು ಒಗ್ಗರಣೆಗೆ ಹಾಕಿ ಅದನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ನಂತರ ಇಲ್ಲಿ ಒಂದು ದಪ್ಪ ಸೈಜ್ ಟೊಮೊಟೊನು ಕೂಡ ಸಣ್ಣದಾಗಿ ಕಟ್ ಮಾಡಿಕೊಂಡು ಒಗ್ಗರಣೆಗೆ ಹಾಕೊಂಡು ಎಲ್ಲಾನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇಲ್ಲಿ ಬೇಳೆ ಮತ್ತೆ ಹಲಸಿನ ಬೀಜ ಎಲ್ಲ ಚೆನ್ನಾಗಿ ಬೆಂದಿದೆ. ಇದನ್ನು ಕೂಡ ಇವಾಗ ಒಗ್ಗರಣೆಗೆ ಆ್ಯಡ್ ಮಾಡ್ಕೋಬೇಕು. ಬೇಳೆ ಮತ್ತೆ ಹಲಸಿನ ಬೀಜ ಬೆಂದಿರೋದನ್ನ ನಾವು ಆ್ಯಡ್ ಮಾಡ್ಕೊಂಡ್ಮೇಲೆ ಮುಚ್ಚಳ ಮುಚ್ಚಿ ಇದು ಚೆನ್ನಾಗಿ ಕುದಿ ಬರ್ಬೇಕು. ಹಾಗೆ ಒಂದ್ 5 ನಿಮಿಷ ಚೆನ್ನಾಗಿ ಕುದಿಸಿ ಇದಾದ್ಮೇಲೆ 2 ಚಮಚ ಸಾಂಬಾರ್ ಪೌಡರ್ನ ಹಾಕೋಬೇಕು. ನಾನಿಲ್ಲಿ ಹಾಕಿದ್ದೆ, ಅದು ವಿಡಿಯೋ ಕ್ಲಿಪ್ ಮಿಸ್ ಆಗಿದೆ. ಹಾಗಾಗಿ ಮನೇಲೇ ಮಾಡಿದ ಸಾಂಬಾರ್ ಪೌಡರ್ ಆದ್ರೂ ಓಕೆ. ನಾನ್ ಮನೇಲೇ ಮಾಡಿದ ಸಾಂಬಾರ್ ಪೌಡರ್ನ 2 ಸ್ಪೂನ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಅದಾದ್ಮೇಲೆ ಇಲ್ಲಿ 3 ಗುಂಡು ಬದನೆಕಾಯಿನ ಈ ರೀತಿ ದಪ್ಪ ದಪ್ಪಾಗಿ ಹೆಚ್ಕೊಂಡು ಅದನ್ನು ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಅದು ಹಾಕಿದ್ಮೇಲೆ ಮುಚ್ಚಳ ಮುಚ್ಚಿ ಆ ಬದನೆಕಾಯಿ ಎಲ್ಲ ಸ್ವಲ್ಪ ಸಾಫ್ಟ್ ಆಗೋವರೆಗೂ ಬೇಯಿಸ್ಕೋಬೇಕು. ಈ ಬದನೆಕಾಯಿ ಸ್ವಲ್ಪ ಸಾಫ್ಟ್ ಆಗಿದೆ. ಇವಾಗ ಇದಕ್ಕೆ ಉಪ್ಪು, ಸಾಂಬಾರ್ಗೆ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮತ್ತೆ ಮುಚ್ಚಳ ಮುಚ್ಚಿ ಬದನೆಕಾಯಿ ಪೂರ್ತಿ ಸಾಫ್ಟ್ ಆಗೋವರೆಗೂ ಬೇಯಿಸ್ಕೊಳ್ಳಿ. ಇಷ್ಟು ಸಾಫ್ಟ್ ಆದ್ರೆ ಸಾಕು, ಅದು ತಿನ್ನುವಾಗ ಸ್ವಲ್ಪ ದಪ್ಪ ದಪ್ಪ ಸಿಕ್ಕರೆ ಚೆನ್ನಾಗ್ ಅನ್ಸುತ್ತೆ. ಸೊ ನಮ್ಮ ಸಾಂಬಾರ್ ರೆಡಿ ಆಗಿದೆ. ತುಂಬಾನೇ ರುಚಿಯಾಗಿ ಟೇಸ್ಟಿಯಾಗಿ ಬಂದಿತ್ತು. ನೀವು ಕೂಡ ಟ್ರೈ ಮಾಡಿ ಹೇಗ್ ಬಂದಿತ್ತು ಅಂತ ಹೇಳಿ ನನ್ಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ಕೊಂಡು ಸ್ಟವ್ನ ಆಫ್ ಮಾಡ್ಕೊಳ್ಳೋಣ. ಈ ಸಾಂಬಾರ್ಗೆ ಯಾವುದೇ ರೀತಿ ಮಸಾಲೆನ ರುಬ್ಬಾಕೆ ಹಾಕೋ ಅವಶ್ಯಕತೆ ಇರಲ್ಲ. ಏಕೆಂದ್ರೆ ಹಲಸಿನ ಬೀಜ ಸಾಂಬಾರಲ್ಲಿ ಬೇಯ್ತಾ ಬೇಯ್ತಾ ಅದರದೇ ಥಿಕ್ನೆಸ್ನ ಬಿಟ್ಕೊಳ್ಳುತ್ತೆ. ಸೊ ಹಾಗಾಗಿ ಯಾವುದೇ ರೀತಿ ಮಸಾಲೆ ರುಬ್ಬಾಕೋ ಅವಶ್ಯಕತೆ ಇರಲ್ಲ. ಸೊ ಇನ್ನ ಕ್ವಿಕ್ ಆಗೇನೆ ನಾವು ಈ ಸಾಂಬಾರ್ನ ಮಾಡ್ಕೊಳ್ಬಹುದು. ಬಿಸಿ ಅನ್ನದ ಜೊತೆ ಬಿಸಿ ಸಾಂಬಾರ್ನ ಸರ್ವ್ ಮಾಡಿ, ತುಂಬಾನೇ ರುಚಿಯಾಗಿರುತ್ತೆ. ಹೇಗ್ ಬಂತು ಅಂತ ಖಂಡಿತ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಅಂಡ್ ಈ ವಿಡಿಯೋನ ಯಾರಿಗೆಲ್ಲ ಶೇರ್ ಮಾಡ್ಬೇಕು ನಿಮಗ್ ಗೊತ್ತೇ ಇರುತ್ತೆ, ಅವರಿಗೆಲ್ಲ ಶೇರ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. Thanks for watching. ಮತ್ತೆ ಸಿಗೋಣ.